ಎಲ್ಲರಿಗೂ ನಮಸ್ತೆ. ಈಗಾಗಲೇ ಎಲ್ಲರೂ ಹೇಳಿದ ಹಾಗೆ ಏನು ನಾವು ನಾವು ಎಲ್ಲರೂ ಅಲ್ಲಿ ಕುತ್ಕೊಂಡಿದ್ದಾರಲ್ಲ, ಪ್ರತಿಯೊಬ್ಬರು ಮನಸ್ಸಲ್ಲೂ ಒಂದೊಂದು ಪಾಯಿಂಟನ್ನ ರೈಸ್ ಮಾಡ್ತಾ ಇದ್ದೀವಿ. ಅಂದರೆ ಕೆಲವರು ನಾವು ಮೈಕ್ ಸಿಗ್ಬೋದು, ಕೆಲವ್ರಿಗೆ ಸಿಗ್ದಿದ್ದೇ ಇರ್ಬೋದು, ಆದರೆ ಪ್ರತಿಯೊಬ್ಬರು ಒಂದೊಂದು ರೋಷದಲ್ಲೇ ಇಂತಿಂಥ ಮಾತನ್ನ ನಾವು ಅಧಿಕಾರಿಗಳಿಗೆ ಕೇಳಬೇಕು, ನಮ್ಮ ಸಮಸ್ಯೆಗಳನ್ನು ಅವ್ರು ಆಲಿಸ್ಬೇಕು ಅಂತಾನೆ ನಾವು ಕುತ್ಕೊಂಡಿದ್ದೀವಿ. ಈಗ ನಾನು ಮಾತಾಡಿದ್ರು ಒಂದೇ, ನೀವು ಮಾತಾಡಿದ್ರು ಒಂದೇ, ಪ್ರತಿಯೊಬ್ಬರು ಎಲ್ಲರ ಸಮಸ್ಯೆನೂ ಒಂದೇ. ಹಾಗಾಗಿ ನಮ್ಮ ಸಮಸ್ಯೆಗಳಿಗೆ ನಮಗೆ ಪರಿಹಾರ ಸಿಗಬೇಕು ಅಷ್ಟೇ. ನಾವು ಯಾವಾಗಲೂ ಹೀಗೆ ಈ ಥರ ಬರೋದು, ಧರಣಿ ಮಾಡೋದು, ಕೇಳೋದು, ಹೋಗೋದು, ಮಾತು ನಡೆಯಲ್ಲಿ ನಡೆಯುತ್ತೆ. ಯಾಕೆ ನಡೆಯುತ್ತೆ? ಅಧಿಕಾರಿಗಳು ಕೆಲವೊಂದನ್ನ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಮಾಡ್ತಾರೆ, ಅಲ್ಲಿ ಕಾನೂನುಗಳು ಇರೋದಿಲ್ಲ. ಅಲ್ಲಿ ಅವ್ರು ಮಾಡ್ಬೇಕಾದ್ರೆ ಯಾಕೆ ಅವರು ಕಾನೂನನ್ನ ಅವರು ನೆನ್ಪು ಮಾಡ್ಕೊಳ್ಳೋದಿಲ್ಲ? ಅವರು ಅಡ್ಜಸ್ಟ್ಮೆಂಟ್ ಮಾಡ್ಕೊಬೇಕಾದ್ರೆ ಯಾರಿಗಾದ್ರೂ ಇದ್ದವರಿಗೆ ಬೇಕಾದ್ರೆ ನಾಲ್ಕು ಸೂರಿನ ವ್ಯವಸ್ಥೆ ಮಾಡ್ಕೊಡ್ತಾರೆ ಬೇಕಾದ್ರೆ, ಅದ್ ಹೆಂಗ್ ಮಾಡ್ತಾರೆ? ಅದನ್ನೆಲ್ಲ ಮಾಡ್ಲಿಕ್ಕೆ ಅವರಿಗೆ ಕಾನೂನು ಯಾವುದು ಅರಣ್ಯ ನೈಂಟಿ ಫೋರ್ ಸಿ ಅಥವಾ ಏನೂ ಬರೋದಿಲ್ಲ ಇವರಿಗೆ. ಅಲ್ಲಿ ಅವರ ಮಾತುಗಳು ಅವರಿಗೆ ಬೇಕಾದ ರೀತಿಯಲ್ಲಿ ಅಧಿಕಾರಿಗಳು ಅದನ್ನ ಉಪಯೋಗ ಮಾಡಿಕೊಂಡು ಜನಸಾಮಾನ್ಯರಿಗೆ ಏನು, ಜನಸಾಮಾನ್ಯರಿಗಲ್ಲ, ಜನಸಾಮಾನ್ಯರಿಗೆ ಸಹಾಯ ಮಾಡೋಷ್ಟೊತ್ತಿಗೆ ಇವರಿಗೆ ಕಾನೂನು ಅಡ್ಡ ಬರ್ತವೆ. ಅದೇ ಇದ್ದಂಥವರಿಗೆ, ಆ, ದುಡ್ಡಿದ್ದವ್ರಂಥವ್ರಿಗೆ, ಅಧಿಕಾರ ಅಥವಾ ಇನ್ಫ್ಲುಯೆನ್ಸ್ ಇದ್ದವರಿಗೆ ಬೇಕಾದ್ರೆ ಏನ್ ಬೇಕಾದ್ರೂ ಕೆಲಸ ಮಾಡ್ಕೊಡ್ಲಿಕ್ಕೆ ಇವರಿಗೆಲ್ಲ ಆಗುತ್ತೆ. ಜನಸಾಮಾನ್ಯರಿಗೆ ಎಲ್ಲಾದ್ರೂ ಏನಾದ್ರೂ ಕೆಲಸ ಮಾಡ್ಬೇಕಾದ್ರೆ ಇವರಿಗೆ ಮಧ್ಯದಲ್ಲಿ ಕಾನೂನು ಬರ್ತವೆ. ನಾವು ತಹಸೀಲ್ದಾರಿಗೆ, ಅಧಿಕಾರಿಗಳಿಗೆ ದಯವಿಟ್ಟು ಒಂದ್ ಮಾತು ಕೇಳಲಿಕ್ಕೆ ಇಷ್ಟಪಡ್ತೀವಿ. ಸರ್, ನೀವು ಇಷ್ಟು ಕಷ್ಟಪಟ್ಟು ಓದಿದೀರಾ, ಹಾಗೆಯೇ ನೀವು ಕಷ್ಟ ಅನ್ನೋದು ಏನು ಅಂತ ಸಹಿತನೂ ತಿಳ್ಕೊಂಡಿದ್ದೀರಾ. ನೀವು ಹೀಗೆ ಬಂದ್ಬಿಟ್ಟು ತಲೆ ತಗ್ಸ್ಕೊಂಡು ನಿಂತ್ಕೊಳ್ಳುವಂತಹ ಕೆಲಸ ಮಾಡಿದ್ರೆ ಒಂದ್ ಸ್ವಲ್ಪ ನಾಚಿಕೆ ಆಗುವಂತಹ ಕೆಲಸ ಆಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸರ್, ನೀವು ಯಾಕೆ ನೀವು ಬೋಲ್ಡ್ ಆಗಿ ಮಾತಾಡ್ಲಿಕ್ಕೆ ನೀವು ತಯಾರಿ ಇಲ್ಲ? ಇರುವಂತದ್ನ ಹೇಳ್ಬೇಕಲ್ವಾ ಸರ್? ನೀವು ಕಾನೂನುಗಳನ್ನು ಮೀರಿ ಕೆಲವೊಂದನ್ನ ಕೆಲಸ ಮಾಡಿಲ್ವಾ ಸರ್? ನೀವು ಮಾಡಿಲ್ವಾ? ಯಾರಿಗೆ ನಾನು ಇಲ್ಲಿ ಕೇಳ್ತಾ ಇರೋದು, ತಹಸೀಲ್ದಾರಿಗೆ, ಅಧಿಕಾರಿಗಳಿಗೆ ಕೇಳ್ತಾ ಇರೋದು ಒಂದೇ ಒಂದು ಕ್ವಶನ್ ಅಂತ ಹೇಳಿದ್ರೆ, ನೀವು ಕಾನೂನಿನ ಚೌಕಟ್ಟನ್ನು ಮೀರಿ ಕೆಲಸ ಮಾಡಿಲ್ವಾ ಸರ್ ನೀವು ಯಾರು ಯಾವತ್ತು? ಹಾಗಾಗಿ ದಯಮಾಡಿ ಮಾನವೀಯತೆ ದೃಷ್ಟಿಯಿಂದ ಏನು ನಮ್ಮ ರೈತರನ್ನ ಗಮನದಲ್ಲಿ ಇಟ್ಕೊಂಡು ನೀವು ಕೆಲಸ ಮಾಡಿ, ಏನು ಕಾನೂನು ಒಳಗಡೆ ಏನಿದೆ ಅಂತ ತಿಳಿಸುವಂತ ಕೆಲಸವನ್ನು ಜನರಿಗೆ ಯಾವ ರೀತಿಯಲ್ಲಿ ತಿಳಿಸ್ಬೇಕು ಆ ಕೆಲಸ ನೀವು ದಯವಿಟ್ಟು ಮಾಡಿ ಅಂತ ಹೇಳಲಿಕ್ಕೆ ನಾನು ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ಇಲ್ಲಿಂದ ಬಂದಿರೋ ಜನರು ಯಾರು ಆ, ದಡ್ರು ಅಲ್ಲ, ಅಥವಾ ನೀವು ಹೇಳ್ದಂಗೆ ಕೇಳ್ಕೊಂಡು ಇರ್ಬೇಕು ಅನ್ನೋ ಪರಿಸ್ಥಿತಿಲೇ ಇಲ್ಲ ಸರ್. ನಮ್ಮ ರೈತರು ದಿನನಿತ್ಯ ಎಷ್ಟು ಜನರಿಗೆ ಎಷ್ಟು ಜನರಿಗೆ ಕೆಲಸ ಕೊಡ್ತಾರೆ, ಎಷ್ಟು ಜನರಿಗೆ ಅನ್ನ ಹಾಕ್ತಾರೆ ಸರ್. ಆದ್ರೆ ನೀವು ಎಷ್ಟು ಜನರಿಗೆ ಊಟ ಹಾಕ್ತೀರಾ ಸರ್? ಒಂದ್ಸತಿ ಯೋಚನೆ ಮಾಡಿ. ಅವ್ರು ಹಾಕಿರೋ ಅನ್ನ, ಅನ್ನದ ಪುಣ್ಯಕ್ಕಾದ್ರು ಅವರು ಒಂದು ಬಡ ರೈತ ಆದ್ರು ಅವ್ರು ಎಷ್ಟು ಜನಕ್ಕೆ ಉದ್ಯೋಗ ಕೊಡ್ತಾರೆ, ಎಷ್ಟು ಜನಕ್ಕೆ ಅನ್ನ ಹಾಕ್ತಾರೆ. ದಯವಿಟ್ಟು ನೀವು ಮಾನವೀಯತೆ ದೃಷ್ಟಿಯಿಂದ ಕೆಲವೊಂದು ಕೆಲಸಗಳು ಮಾಡ್ಲೇಬೇಕು. ನೀವು ಈ ತರ ತಲೆ ತಗ್ಸ್ಕೊಂಡು ನಿಂತ್ಕೊಂಡು ಏನು ಒಂದು ಮೈಕ್ ಒಂದು ತಹಸೀಲ್ದಾರ್ ಮಾತಾಡಿ ಅಂದ್ರೆ ಅವರು ಮಾತಾಡಕ್ ತಯಾರಿಲ್ಲ. ಎಂತ ಸರ್ ಇದು? ನೀವು ಒಂದು ಎಜುಕೇಟೆಡ್ ಆಗಿ, ನೀವೊಂದು ಅಧಿಕಾರಿಗಳೇ ಆಗಿ ಬಿಟ್ಟು ನೀವು ಈ ತರ ತಲೆ ತಗ್ಸ್ಕೊಂಡು ನಿಂತ್ಕೊಂಡ್ರೆ ಅಷ್ಟು ಚೆನ್ನಾಗಿ ಕಾಣೋದಿಲ್ಲ. ನಿಮ್ಮ ಯೂನಿಫಾರ್ಮ್ಗೂ ಒಂದು ಬೆಲೆ ಇದೆ. ನಿಮ್ಮನ್ನ ಆ, ಆ, ನಮ್ಮ ರೈತರಾಗ್ಲಿ ಜನಸಾಮಾನ್ಯರಾಗ್ಲಿ ದೇವ್ರ ತರ ನೋಡ್ತಾರೆ. ದಯವಿಟ್ಟು ಏನು ಮಾನವೀಯತೆ ದೃಷ್ಟಿಯಿಂದ ಜೊತೆಗೆ ಏನು ಕಾನೂನಿದೆ ಅದು ಜನರಿಗೆ ತಿಳಿ ಹೇಳುವಂತ ಪ್ರಯತ್ನ ಮಾಡಿ. ಜೊತೆಗೆ ಮೇಲ್ಮಟ್ಟದ ಅಧಿಕಾರಿಗಳಿಗೆ ಇಲ್ಲಿನ ಸಮಸ್ಯೆಗಳ ಬಗ್ಗೆ ನೀವು ತಿಳಿಸಿ ಸರ್. ನೀವು ತಿಳಿಸಿದ್ರೆ ಮಾತ್ರ ಗೊತ್ತಾಗ್ಲಿಕ್ಕೆ ಸಾಧ್ಯ. ಅವ್ರೇನಲ್ಲಿ ಕುತ್ಕೊಂಡು ಯಾವ ರೀತಿ ಹೇಳಲಿಕ್ಕೆ ಸಾಧ್ಯ ಆಗುತ್ತೆ? ದಯವಿಟ್ಟು ಕೆಲವೊಂದನ್ನೆಲ್ಲ ನೀವು ಯಾವ ರೀತಿಲಿ ಕೆಲವೊಂದನ್ನೆಲ್ಲ ಮಾಡ್ತೀರೋ, ಕಾನೂನು ಮೀರಿ ಮಾಡ್ತೀರಲ್ವಾ, ಹಾಗೆ ಇದೇ ರೀತಿಯಾಗಿ ಇಲ್ಲಿನ ಸಮಸ್ಯೆಗಳನ್ನ ನೀವು ಅರ್ಥಕೊಂಡು ಅವರಿಗೆ ಮೇಲಿನ ಅಧಿಕಾರಿಗಳಿಗೆ ಒಳ್ಳೆ ಮಟ್ಟದಲ್ಲಿ ಒಳ್ಳೆ ರೀತಿಯಲ್ಲಿ ಹೇಳಿ ನಮ್ಮ ಜನರ ಸಮಸ್ಯೆಗಳಿಗೆ, ನಮ್ಮ ಜನಸಾಮಾನ್ಯರ, ನಮ್ಮ ರೈತರ, ನಮ್ಮ ಕಾರ್ಮಿಕರ ಪ್ರತಿ ಒಬ್ಬರ ಸಮಸ್ಯೆಗಳಿಗೂ ನೀವು ಸ್ಪಂದಿಸುವಂತ ಕೆಲಸವನ್ನು ದಯವಿಟ್ಟು ನಮ್ಮ ನೀವು ಮಾಡ್ಲೇಬೇಕು ಸರ್. ನಮ್ಗೆ ಯಾರಿಗೂ ಕೆಲಸ ಇಲ್ಲ ಅಂತ ಹೇಳ್ಕೊಂಡು ಇಲ್ಲಿ ಬಂದ್ಕೊಂಡು ಮೈಕಲ್ಲಿ ನಿಂತ್ಕೊಂಡು ಮಾತಾಡ್ತಿಲ್ಲ. ದಯವಿಟ್ಟು ನಿಮ್ ನಿಮ್ ಕೆಲಸ ನೀವು ಮಾಡಿ ಸರ್. ನೀವು ಮಾಡಿ, ಮಾಡಕ್ ಆಗಿಲ್ಲ ಅಂತ ಹೇಳ್ಬಿಟ್ರೆ ನೀವು ಇಲ್ಲೇ ಹೇಳಿ, ನಮ್ಮ ಮೇಲ್ಮಟ್ಟದಲ್ಲಿ ಒತ್ತಡ ಇದೆ, ನಮ್ಮ ಹತ್ರ ಮಾಡಕ್ ಆಗಿಲ್ಲ ಅಂತ ಹೇ ಅಂತ ಅಂದ್ಬಿಡಿ ಸರ್. ನಾವು ಏನ್ ಮಾಡ್ಬೇಕು ರೈತರು ಅಂತ ಕೆಲಸ ನಾವೆಲ್ಲರೂ ರೈತರು ಒಟ್ಟಾಗಿ ನಾವು ಏನ್ ಮಾಡ್ಬೇಕು ಮಾಡ್ತೀವಿ ಸರ್. ಯಾಕಂದ್ರೆ ಇವತ್ತು ನಿನ್ನೆ ನಾವೇನ್ ಇಲ್ಲಿ ಹುಟ್ಟು ಬೆಳೆದಿದ್ದಲ್ಲ, ನಾವು ನಮ್ಮ ಅಜ್ಜ ಮುತ್ತಜ್ಜ ವಂಶದವರು ಪ್ರತಿಯೊಬ್ರು ನಮ್ಮ ಹಳ್ಳಿ ಜೀವನದಲ್ಲೇ ಕಾಡ್ ಜೊತೆಗೆ ಬೆಳ್ಕೊಂಡು ಬಂದಿದೀವಿ. ದಯಮಾಡಿ ರೈತರ ಜೊತೆ ಆಟ ಆಡುವಂತ ಕೆಲಸವನ್ನು ಮಾಡಬೇಡಿ ಅಂತ ಹೇಳ್ತಾ, ಮಾನವೀಯತೆ ದೃಷ್ಟಿಯಿಂದ ಕೆಲವೊಂದನ್ನ ನೀವು ಹೈಯರ್ ಆಫೀಸರ್ಗಳಿಗೆ ಇನ್ಫಾರ್ಮ್ ಮಾಡಲೇಬೇಕು. ನಮ್ಮ ರೈತರ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡ್ಲೇಬೇಕು. ಹೀಗೆ ಮೌನವಾಗಿ ನಿಂತ್ಕೊಂಡ್ರೆ ಅದು ಚೆನ್ನಾಗಿ ಕಾಣೋದಿಲ್ಲ. ದಯವಿಟ್ಟು ಅಧಿಕಾರಿಗಳಿಗೆ ನನ್ನದೊಂದು ಆ, ಒಂದು ರಿಕ್ವೆಸ್ಟ್ ಅಂತ ಹೇಳ್ಕೊಳ್ಳಿ ಸರ್, ಪ್ಲೀಸ್. ದಯವಿಟ್ಟು ಎಲ್ಲರಿಗೂ ಧನ್ಯವಾದ.